Hello.
Hello, ಹೆಂಗಿದೆ
ಯಪ್ಪಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಅಲ್ಲ?
ಏನು ಹೇಳೋದು, ಏನು ಅಲ್ಲ, ನನಗೆ ಪದಗಳ ವರ್ಣನೆನೇ ಬರ್ತಾ ಇಲ್ಲ.
ಸಖತ್ ಅಂದ್ರೆ ಸಖತ್ ಇದು. ಇದೆಲ್ಲ ಪ್ಯೂರ್ ಸಿಲ್ಕ್ ಅಲ್ಲಿ ಏನ್ ಬರುತ್ತೆ ಅದ್ರ ಫಸ್ಟ್ ಕಾಪಿ.
ಸೀರಿಯಸ್ಲಿ. ಕಾಪಿ.
ಮತ್ತೆ ಇದರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಸ್ವಲ್ಪ ಪ್ಯೂರ್ ಸಿಲ್ಕ್ ಮಿಕ್ಸ್ ಇದೆ. ಎರಡು ಜರಿ ನಾರ್ಮಲಿ ಸೀರೆಗೆ ಯೂಸ್ ಮಾಡುವಂತ ಜರಿ ಆದ್ರೆ, ಇನ್ ಒಂದು ಜರಿ ಏನಿದೆ ಅದು ಪ್ಯೂರ್ ಸಿಲ್ಕ್ ಬರುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ ಹಾಂ, ಎಕ್ಸಾಕ್ಟ್ಲಿ.
ಸೊ ಸಖತ್ ಅಂದ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದ್ರ ಬ್ಲೌ ಪಲ್ಲು ನೋಡಿ ಹೆಂಗಿದೆ ಅಂತ, ಹಾಗೆ ಬ್ಲೌಸ್ ನೋಡಿ ಹೇಗಿದೆ ಅಂತ.
ಹಾಗೆ ಬ್ಲೌಸ್ ನೋಡಿ, ಆ್ಯಸ್ ಯೂಶುವಲ್ ಪ್ಲೇನ್ ಬ್ಲೌಸ್ ಬರುತ್ತೆ.
ಪ್ಲೇನ್ ಬ್ಲೌಸ್ ಬರುತ್ತೆ ನೋಡಿ ಈ ರೀತಿ.
ಅದಕ್ಕೆ Temple design border.
ಹೌದು, ಸಖತ್ತಾಗಿದೆ.
Wow,
ನಾನು ಹೇಳ್ತಿದ್ದೀನಲ್ಲ, trust me, worth buying ಅಂತ ಅನ್ಸುತ್ತೆ ನಿಮ್ಗೆ.
impeccable buying. Exactly.
ಸಖತ್ ಅಂದ್ರೆ ಸಖತ್ ಲುಕ್ಕು ಅಷ್ಟೇ, ಸಖತ್ ಲುಕ್ ಕೊಡ್ತಿದೆ.
ಹ್ಞೂ ex
Price rate three thousand nine hundred and fifty rupees, free shipping.
okay, three thousand nine fifty rupees with free shipping.
Nine hundred fifty free shipping.
Okay,
But ಬೇಗ ಬುಕ್ ಮಾಡ್ಕೋಬೇಕು ಇಷ್ಟೇ,
ತೋರ್ಸೋಣ.
ಆಯ್ತಾ?
Yes,
so ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, limited edition ಆಯ್ತಾ?
I am I am like super happy.
ಸೊ ಹಾಗೆ ತುಂಬಾ ದೊಡ್ಡದಾಗಿ ಕೊಟ್ಟಿದ್ದಾನೆ ಒಳಗಡೆ.
Exactly.
ನಿಮ್ಗೆ ಇನ್ ಕೇಸ್ ಏನಾದ್ರೂ ಕಲರ್ ಕಾಂಬಿನೇಷನ್ ಮಾಡಿಸ್ಕೊಬೇಕು ಅಂದ್ರೆ ಒಂದಿಷ್ಟಗ್ಲ ಕಟ್ ಮಾಡಿಬಿಟ್ಟು ನೀವು ಅದಕ್ಕೆ ಏನಾದ್ರೂ ಪ್ಯಾಚ್ ವರ್ಕ್ ಈ ಕಲರ್ನ.
ಹ್ಞೂ ಅಲ್ಲೇನಾದರೂ ಡಿಸೈನ್ ಮಾಡಿಸ್ಕೋಬೇಕು ಅಂದರೆ ಪ್ಯಾಚ್ ವರ್ಕ್ಗೆ ಎಕ್ಸಾಕ್ಟ್ಲಿ ಮಾಡಿಸ್ಕೋಬೋದು.
ಹ್ಮ್ ಮತ್ತೆ ಇದ್ರಲ್ಲಿ ಸ್ಪೆಷಾಲಿಟಿ ನೋಡಿ, ಇಲ್ಲಿಗೆ ಸ್ಟಿಚ್ಚು ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಲಾಸ್ಟ್ ಟೈಮ್ ಹೌದನು, ಲಾಸ್ಟ್ ಟೈಮ್ ಸೀರೆ ಬಂದಿತ್ತಲ್ಲ ಹಾಫ್ ಆ್ಯಂಡ್ ಹಾಫು, ಅದು ಅಷ್ಟೇ ಇದೇ ಇತ್ತು.
ಹೌದು
ಬಟ್ ಇದ್ರ ಸ್ಪೆಷಾಲಿಟಿ ಏನಂದರೆ ಹಾಫ್ ಪ್ಲೇನ್ ಬಂದಿದೆ, ಇನ್ನು ಹಾಫ್ ಕಲಾಂಕಾರಿ ಇದೆ.
ಹೌದು, ಇದು ನಾವು starting ಅಲ್ಲಿ ನಾವು ಬೇರೆ ಇದರಲ್ಲಿ ಪ್ಲೇನ್ ಬಂದಾಗ ತ್ರೀ ತೌಸಂಡ್ ಫೋರ್ ಫಿಫ್ಟಿಗೆ ಮಾರಿದ್ವಿ.
Dress
ಇದು ಬಂದು three thousand nine fifty because ಈ ಟೇಬಲ್ ಪ್ರಿಂಟ್ ಏನಿದೆ ಇದು ಇದೆಲ್ಲವೂ ಕೂಡ without silk mark, silk mark ಇರೋದಿಲ್ಲ.
exactly. Yeah,
ಡ್ರೈ ವಾಶೇ ಮಾಡಿಸ್ಕೋಬೇಕು, ಓಕೆನಾ?
okay, yes yes.
next ತೋರ್ಸ್ಲಾ?
ಹ್ಞೂ wow, look at the next colour, full colour.
Look at the colour. ಸಖತ್ ಅಂದ್ರೆ ಸಖತ್ ಕಲರು.
Yeah,
ಇದೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ನಿಜವಾಗ್ಲೂ trust me, pure crepe ಹೇಗ್ ಬರುತ್ತೋ ಅದೇ ರೀತಿ ಅದೇ ಫೀಲ್ ಬರ್ತಿದೆ ನೀವು ಮುಟ್ಟಿದ್ರೆ.
it looks ಅಪ್ಪ ಫ್ಯಾಬ್ರಿಕ್ ಆಗಿರ್ಬೋದು, ಯಾ ಫ್ಯಾಬ್ರಿಕ್ ಆಗಿರ್ಬೋದು.
ಹಾ,
ಯಾಕಂದರೆ ನಾವು ಪ್ಯೂರ್ ಕಲಾಂಕಾರಿ ಸ್ಯಾರಿನೂ ಸೆಲ್ ಮಾಡ್ತೀವಲ್ಲ.
ಸೇಲ್ ಮಾಡಿದೀವಿ. ಬಟ್ ಇದು ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು.
ಬಡ್ಜೆಟ್ ಫ್ರೆಂಡ್ಲಿ ಆಷಾಢ ಸೇಲ್ ಕೇಳ್ತಾನೆ ಇರ್ತೀರಾ, here you go.
Ashadha ಸೇಲಲ್ಲಿ ಇದು ಒಂದು three thousand nine fifty rupees free shipping.
Exactly, be yes, worth the price.
ಬೇಗ book ಮಾಡ್ಕೋಬೇಕು, limited edition.
ಒಂದೊಂದು ರೂಪಾಯಿನೂ it is worth the price ಅಂತಲೇ ಹೇಳ್ಬೋದು.
ಹೌದು ಹೌದು, ಇದೊಂದು ಸಾರಿನಾ?
ಹ್ಞೂ ಹ್ಞೂ beautiful Rama ಗ್ರೀನಿಗೆ
So look at the colour, Rama ಗ್ರೀನಿಗೆ peach colour combination, soft peach.
exactly soft peach.
ಹಾಗೆ ಆಸ್ ಯೂಶುವಲ್ ಸೆರಗ್ ಬರುತ್ತೆ ಬ್ಲೌಸು.
ಹ್ಞೂ ಹ್ಞೂ
ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಸ್ನೇಹಿತರೆ. Only forty nine pieces available ಇದೆ. ಫೋರ್ಟಿ ನೈನ್ ಪೀಸಸ್ ಅಲ್ಲಿ ಯಾರು ಬುಕ್ ಮಾಡ್ಕೊಳ್ತಾರೆ ಅವ್ರಿಗೆ ಮಾತ್ರ ಸಿಗತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಆಯ್ತಾ?
yes. Wow, <laughs> my favourite colour.
ಅಲ್ಲ, ಸಕ್ಕದಾಗಿದೆ ಇದಂತೂ, ವಾವ್, ಸಕ್ಕದಾಗಿದೆ.
Oh my god, ಸಕ್ಕತ್ತಾಗಿದೆ.
ಲುಕ್ ವೈಸ್ ಸೂಪರ್ ಫ್ಯಾಬ್ಲಸ್ ಆಗಿದೆ.
ಹ್ಞೂ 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 Top notch quality and look at the fabric. Super comfy, super soft. ಯಪ್ಪ, ಉಟ್ಕೊಂಡ್ರೆ ಹಾಗೆ ಮೈ ಮೇಲೆ ಸೀರೆ ಉಟ್ಟಿದ್ದೀವಿ ಅಂತ ಗೊತ್ತೇ ಆಗಲ್ಲ. Okay, wow, next colour is beautiful bottle ಗ್ರೀನಿಗೆ pastel green.
The colour pastel green. ಸಖತ್ ಅಂದ್ರೆ ಸಖತ್ತಾಗಿದೆ ಕಲರ್ಸ್ ಎಲ್ಲ
ಯಪ್ಪ ಅನು, ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಏನು ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ನೋಡಿ.
ಅಷ್ಟು ಬ್ಯೂಟಿಫುಲ್ ಆಗಿದೆ.
ಇದು ನೋಡಿ.
ವಾವ್, ಆಹಾ, ಓ ನವಿಲೇ ಓ ನವಿಲೇ, ಲಾ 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 ಲಾ.
ಹೃದಯದ ಮಾತು ಕೇಳಿ.
ನನ್ನ ಲಿರಿಕ್ಸ್ ಮಾತ್ರ ಕೇಳಬೇಡಿ, ಸ್ಯಾರಿ ಅಷ್ಟು ಬ್ಯೂಟಿಫುಲ್ ಆಗಿದೆ. ಯಾ, ಬ್ಯೂಟಿಫುಲ್ ಬ್ಯೂಟಿಫುಲ್ ಸ್ಕೈ ಬ್ಲೂಗೆ ಲೈಟ್ ಲ್ಯಾವೆಂಡರ್ ಕಲರ್.
ಹೌದು, ಸಕ್ಕತ್ತಾಗಿದೆ.
ಯಾ ಯಪ್ಪ ಯಪ್ಪ,
Cut the colour Sandhya.
Yes, beautiful ವೈನಿಗೆ, ವೈನಿಶ್ ಪರ್ಪಲಿಗೆ light lavender colour colour.
Light lavender ಸಖತ್ ಇದೆಲ್ಲ colour.
Hmm oh my God, this is beautiful colour. ಮೆಜೆಂತಾಗೆ yellow ಕಾಂಬಿನೇ ಹಾಂ
Not ಮೆಜಂತಾಮ, ಮೆಜೆಂತಾಗಿನ್ನ ಹಂಗೆ ಮೆಜೆಂತಾಗಿನ್ನ ಡಾರ್ಕ್ ಇದೆ.
ಹಾಂ ಸಾರಿ, ಮರೂನಿಶ್. ಹಾಂ, ಮರೂನಿಶ್.
ಮರೂನಿಶ್.
ಹಾಂ,
ಈ ಕುಂಕುಮ ಒಂದು ದೇವಸ್ಥಾನದಲ್ಲಿ ಸಿಗತ್ತೆ ಗೊತ್ತಾ, ಈ exact same colour ಬರುತ್ತೆ.
ಹ್ಞೂ cream colour, correct correct.
ಸಖತ್ತಾಗಿದೆ. ಒಂಥರ ಮರೂನಿಶ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್.
Yeah,
ಇದೆಲ್ಲ ಸೂಪರ್ ಡೂಪರ್ ಆಗಿ ಹೇಳಿ ಮಾಡಿಸಿರುವಂತ ಕಾಂಬಿನೇಷನ್ ಆಯ್ತಾ.
exactly, ಇದೇ ಪರ್ಟಿಕ್ಯುಲರ್.
ಬೇಗ ಬುಕ್ ಮಾಡ್ಕೊಳ್ಳಿ. Only forty nine pieces left because offline customers ಬಂದು ನಾಲ್ಕೈದು ಎತ್ಕೊಂಡು ಹೋಗಿದ್ದಾರೆ.
ಹ್ಞೂ,
ಹಾಗಾಗಿ ಬೇಗ ಬುಕ್ ಮಾಡ್ಕೊಳ್ಳಿ.
ಎಸ್,
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price at three thousand nine fifty. Thank you.
thank you.